ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ನೋಡೋಣ. ಚಾಪ್ಟರ್ ಹೆಸರು ಸಂಬಂಧಗಳಲ್ಲಿ ನಂಬಿಕೆ ಮುಖ್ಯ. ಈ ಚಾಪ್ಟರ್ ತುಂಬಾ ಡಿಫ್ರೆಂಟ್ ಆಗಿದೆ. ಅಂದ್ರೆ ಇದು ಗೊತ್ತಿದೆ ಅಲ್ವಾ ಮ್ಯಾಮ್, ಸಂಬಂಧದಲ್ಲಿ ನಂಬಿಕೆ ಮುಖ್ಯ ಅಂತ ಅಂತ ನೀವು ಹೇಳೋದಾದ್ರೆ ಇದು ಆ ಥರ ಅಲ್ಲ, ಇನ್ನೂ ಒಂದು ಬೇರೆ ಥರನೇ ಅರ್ಥ ಕೊಟ್ಟಿದೆ ಇದು. ಅದು ಹೇಗೆ ಅಂತ ಹೇಳ್ತೀನಿ. ಯಾರಿಗೂ ಸಹಾಯ ಮಾಡದ ಅಥವಾ ತಮ್ಮ ಕಠಿಣ ನಿಲುವುಗಳನ್ನು ಬದಲಾಯಿಸಲು ಇಷ್ಟಪಡದ ವ್ಯಕ್ತಿಗಳೊಡನೆ ವ್ಯವಹರಿಸಬೇಕಾಗಿ ಬಂದಾಗ ಮೊದಲು ಅವರ ನಂಬಿಕೆಯನ್ನು ಗಳಿಸಿ. ಯಾವುದೇ ತೀರ್ಪು ನೀಡದೆ ಅವರ ಆಸಕ್ತಕರ ವಿಚಾರಗಳನ್ನು ಆಲಿಸಿ. ಆ ಏನು ಆಸಕ್ತಿಕರ ವಿಚಾರಗಳನ್ನ. ಇದು ನಿಮ್ಮ ಹಾಗೂ ಅವರ ನಡುವಿನ ಸಂಬಂಧವನ್ನ ಗಟ್ಟಿಗೊಳಿಸುತ್ತೆ. ಆ ವ್ಯಕ್ತಿಗಳ ಆಸಕ್ತಿಗಳ ವಿಷಯಗಳ ಕುರಿತು ಮಾತನಾಡುವುದು, ಆ ಮೂಲಕ ಅವರಲ್ಲೊಂದು ನಂಬಿಕೆಯನ್ನ ಬೆಳೆಸುವುದು ನಿಜವಾದ ಬದಲಾವಣೆಗೆ ಅಡಿಪಾಯವಾಗುತ್ತೆ. ಮುಂದೆ ಇದು ಕಠಿಣ ವ್ಯಕ್ತಿತ್ವ ಅವರೊಂದಿಗೆ ಅರ್ಥಪೂರ್ಣ ಸಂಬಂಧಗಳನ್ನು ಆ ಏನು ಸೃಷ್ಟಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಈಗ ಇದರಲ್ಲಿ ನಿಮ್ಗೆ ಏನು ಅರ್ಥ ಆಯ್ತು ಅನ್ನೋದಕ್ಕಿಂತ ಈಗ ಹೇಳ್ತೀನಿ ಆಯ್ತಾ. ಫಾರ್ ಎಕ್ಸಾಂಪಲ್ ನೋಡಿ, ಇವತ್ತು ಎಲ್ಲರೂ ಕೂಡ ಎಲ್ಲಿ ಸ್ಟಕ್ ಆಗಿದ್ದೀವಿ ಅಂದ್ರೆ, ನಾವು ತುಂಬ ನಂಬ್ಕೊಂಡಿರ್ತೀವಿ ಕೆಲವು ವ್ಯಕ್ತಿಗಳನ್ನ. ತುಂಬ ನಂಬಿರುವಂಥ ವ್ಯಕ್ತಿಗಳು ಒಂದು ಸುಳ್ಳು ಹೇಳಿ, ಆ ಒಂದೇ ಒಂದು ಸುಳ್ಳು ಅದು ಸುಳ್ಳು ಅಂತ ಗೊತ್ತಾದಾಗ ನಮಗೆ ತಡ್ಕೊಳಕ್ ಆಗಲ್ಲ, ಹೌದಾ ಇಲ್ವಾ? ಅದಕ್ಕೆ ನಾವು ಒಬ್ಬ ವ್ಯಕ್ತಿ ಜೊತೆಗೆ ಇರ್ಬೇಕಾದ್ರೆ ಆ ವ್ಯಕ್ತಿ ನಮಗೆ ಪ್ರಿಯಾರಿಟಿ ಕೊಡ್ತಿದ್ದಾರೆ, ಆ ವ್ಯಕ್ತಿ ನಮ್ಮನ್ನ ಗೌರವಿಸ್ತಿದ್ದಾರೆ, ಅಥವಾ ಆ ವ್ಯಕ್ತಿ ನಮಗೆ ಆ ಒಂದು ಜಾಗ ಕೊಟ್ಟಿದ್ದಾರೆ ಅಂದ್ರೆ ಮೊದಲು ನಾವು ಮಾಡ್ಬೇಕಾಗಿರೋದು ಆ ವ್ಯಕ್ತಿಯ ನಂಬಿಕೆಯನ್ನ ಉಳಿಸ್ಕೋಬೇಕು. ಆ ವ್ಯಕ್ತಿ ನಮ್ಮನ್ನು ಆಲ್ರೆಡಿ ನಂಬ್ತಾ ಇದ್ದಾರೆ ಅಂದ್ರೆ ನಾವು ಅವ್ರ ಹತ್ರ ಖಂಡಿತ ಸತ್ಯ ಹೇಳ್ಬೇಕು. ಸೊ ಸುಳ್ಳು ಹೇಳ್ದಾಗ ಏನಾಗುತ್ತೆ, ಮನ್ಸಿಗೆ ನೋವಾಗುತ್ತೆ. ಯಾರೋ ಸುಳ್ಳು ಹೇಳಿದ್ರೆ ಅವ್ರು ಹಂಗೆ ಬಿಡು ಅನ್ಕೊಂಡ್ ಸುಮ್ಮನೆ ಆಗ್ತಾರೆ. ಆದ್ರೆ ನಾವು ತುಂಬಾ ಪ್ರೀತಿಸೋ ಅಂತ ವ್ಯಕ್ತಿ, ನಾವು ನಂಬಿಕೆ ಇಟ್ಟಿರೋಂಥ ವ್ಯಕ್ತಿಗಳೇ ಸುಳ್ಳು ಹೇಳಿದಾಗ ಮನ್ಸಿಗೆ ತುಂಬಾ ಆಘಾತ ಆಗುತ್ತೆ. ಒಂಥರ ಯಾಕೆ ಅಂತ, ಓ ಯಾಕೆ ಸುಳ್ಳು ಹೇಳಿದ್ವಿ ಅಂತ ಅಂದ್ರೆ ಅದಕ್ಕೆ ಅವ್ರು ನೂರೆಂಟು ಕಾರಣ ಕೊಡ್ಬೋದು. ಆದ್ರೆ ಈ ಸಂಬಂಧಗಳಲ್ಲಿ ವ್ಯವಹಾರದ ವಿಚಾರಗಳಲ್ಲಿ ಗಂಡ ಹೆಂಡ್ತಿನ ನಂಬಬೇಕು ಅಂದ್ರೆ, ಹೆಂಡತಿ ಗಂಡನ್ ನಂಬಬೇಕು ಅಂದ್ರೆ, ಅಪ್ಪ ಮಕ್ ಅಪ್ಪ ಮಕ್ಕಳು I mean parents ಮಕ್ಕಳನ್ನ ನಂಬಬೇಕು ಅಂದ್ರು, ಪೇ ಮಕ್ಕಳು ಪೇರೆಂಟ್ಸ್ನ ನಂಬಬೇಕು ಅಂದ್ರೂ, ಈ ಎಲ್ಲಾನು ಅಣ್ಣ ತಮ್ಮನ ವಿಚಾರದಲ್ಲಿ ಎಲ್ಲದರಲ್ಲೂ ಯಾವುದೋ ಒಂದು ವ್ಯವಹಾರನ ನೀವು ಮಾಡಬೇಕು ಸಂಬಂಧಗಳಲ್ಲಿ ಅಂದ್ರೆ ಮೊದಲು ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆನ ನೀವೇ ಕ್ರಿಯೇಟ್ ಮಾಡ್ಕೋಬೇಕು. ವ್ಯವಹಾರಕ್ಕೋಸ್ಕರ ಅಲ್ಲ. ಆ ಸಂಬಂಧ ನಿಮಗಷ್ಟು ಪ್ರಯಾರಿಟಿ ಕೊಡ್ತಾ ಇದೆ, ನಿಮ್ಮನ್ನ ನಂಬಿ ಕೆಲವು ವ್ಯವಹಾರಗಳನ್ನ ನಿಮ್ ಕೈ ಕೊಡುತ್ತೆ, ನಿಮ್ಮನ್ನ ನಂಬಿ ಕೆಲವೊಂದು ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ನಿಮಗೆ ಕೊಡುತ್ತೆ ಅಂದ್ರೆ ಅದನ್ನ ನಿಜವಾಗ್ಲೂ ಕಾಪಾಡ್ಕೊಳ್ಳೋದು ನಿಮ್ಮ ಒಂದು ಆ ಏನು ಜವಾಬ್ದಾರಿ ಅದು. ಅದನ್ನ ಮಾಡ್ಬೇಕು. ಅದು ಮಾಡ್ಲಿಲ್ಲ ಅಂತ ಅಂದ್ರೆ ಯಾವತ್ತೂ ನಮ್ಮನ್ನ ಯಾರೂ ನಂಬಲ್ಲ. ನೀವು ಆಮೇಲೆ ನೂರು ನಿಜ ಹೇಳಿದ್ರು ಕೂಡ ನಂಬಿಕೆ ಬರಲ್ಲ. ಸೊ ದಯವಿಟ್ಟು ಸಂಬಂಧಗಳಲ್ಲಿ ವ್ಯವಹಾರಗಳನ್ನ ನಿಮ್ಮನ್ನ ನಂಬಿ ಯಾರಾದ್ರೂ ವ್ಯವಹಾರ ಮಾಡ್ತಿದ್ದಾರೆ ಅಂದ್ರೆ, ನಿಮ್ಮನ್ನ ನಂಬಿ ಯಾರೋ ಒಬ್ರು ಒಳ್ಳೆ ಜವಾಬ್ದಾರಿನ ಕೊಡ್ತಿದ್ದಾರೆ ಅಂದ್ರೆ ಅದನ್ನ ದಯವಿಟ್ಟು ಕಳ್ಕೊಬೇಡಿ. ಯಾಕಂದ್ರೆ ಆ ಮನ್ಸಿಗೆ ನೋವನ್ನ ನೀವು ಮತ್ತೆ ವಾಪಸ್ ತೆಗಿಯಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನನ್ನ ಹಸ್ಬೆಂಡ್ ಬಿಸ್ನೆಸ್ ಮಾಡೋ ಕಾರಣ ಕೆಲವೊಂದು ಕಸ್ಟಮರ್ಸ್ದು ಅಮೌಂಟ್ಗಳು ಬಂದಿರುತ್ತೆ. ಅವ್ರೇನೋ ಈವೆಂಟ್ಗಳನ್ನ ಮಾಡಬೇಕಾದ್ರೆ ಕೆಲವೊಂದು ಬುಕ್ಕಿಂಗ್ ಆಗಿರುತ್ತೆ. ಈಗ ಹಾಲ್ ಅದೆಲ್ಲ ಬುಕ್ಕಿಂಗ್ ಮಾಡಿರ್ತಾರೆ. ಸೊ ಪೀಪಲಿಂದ ಇಷ್ಟು ಸೀಟ್ ಅಂತ ಬುಕ್ ಆಗಿರುತ್ತೆ. ಈ ಥರದ್ದೆಲ್ಲ ಏನೋ ಇರಬೇಕಾದ್ರೆ ಅವ್ರು ನನ್ಗೆ ಏನು ಮಾಡ್ತಾಯಿದ್ರು, ತಂದ್ಬಿಟ್ಟು ಎಲ್ಲ ಅಮೌಂಟು ನನ್ನ ಕೈಲಿ ಕೊಟ್ಬಿಟ್ಟು ಅವ್ರು ಕೊಡ್ತಾ ಇದ್ದಂಗೆ ನಾನು ನೋಟ್ ಮಾಡ್ಕೊಳ್ತಾ ಇದ್ದೆ. ಓಕೆ, ಇಷ್ಟು ಬಂದು ಇಷ್ಟಿದೆ, ನೀವು ನಂಗೆ ಇಷ್ಟು ಅಮೌಂಟ್ ಕೊಟ್ಟಿದ್ದೀರಾ ಅಂತ. ಅದನ್ನ ಅಟ್ ಎನಿ ಕಾಸ್ಟ್ ನನಗೆ ಕುತ್ತಿಗೆಗೆ ಬಂದು ನನಗೆ ಅಮೌಂಟ್ ಬೇಕು ಅನ್ಸಿದ್ರು, ಇವಾಗಲ್ಲ ಮುಂಚೆಯಿಂದನೂ ಕುತ್ತಿಗೆಗೆ ಬಂದು ನಂಗೆ ಅಮೌಂಟ್ ಬೇಕು ಅನ್ಸಿದ್ರು, ನನಗೆ ಗೊತ್ತಿರೋರು ಯಾರೋ ಕೇಳಿದ್ರು, ನಾನು ಅದರಲ್ಲಿ ಹತ್ತು ರೂಪಾಯಿ ಕೂಡ ತೆಗಿತಾ ಇರಲಿಲ್ಲ. ಯಾಕೆ ಅಂದರೆ ಯಾರೋ ಕೇಳಿರೋರ್ಗೆ ಕೊಟ್ಟು ನಾನು ಒಳ್ಳೆಯವರಾಗಬೇಕು ಅನ್ನೋದಕ್ಕಿಂತ ಫಸ್ಟ್ ಆಫ್ ಆಲ್ ಆ ದುಡ್ಡು ನನ್ನದಲ್ಲ. ಈ ನಂಬಿಕೆ, ಈ ಶಿಸ್ತು ವ್ಯವಹಾರದಲ್ಲಿ ತುಂಬ ಇಂಪಾರ್ಟೆಂಟು. ಸೊ ಅದನ್ನ ಮಾಡ್ತಾ ಇದ್ದೆ. ಎರಡನೇದು, ನನ್ನ ಹಸ್ಬೆಂಡು ಯಾವಾಗ ನನಗೆ ಇದೆಲ್ಲ ಕೊಡ್ತಾ ಇದ್ರು, ನಾನು ನೀಟಾಗಿ ತಗೊಳ್ಳಿ, ಇಷ್ಟಿದೆ, ಇಷ್ಟು ಕೊಟ್ಟಿತ್ತು, ಇಷ್ಟು ಕೊಟ್ಟಿದ್ದೀನಿ, ನೀಟಾಗಿ ಲೆಕ್ಕ ಕೊಡ್ತಾ ಇದ್ದೆ. ಅವ್ರಿಗೆ ನಂಬಿಕೆ ಬರ್ತಾ ಇತ್ತು. ಸೊ ಅವ್ರು ಏನೇ ಒಂದು ಮ ಬುಕ್ ಮಾಡಬೇಕು ಅಂದರು, ಯಾವುದೋ ದೊಡ್ಡ ದೊಡ್ಡ ಕ್ಯಾಂಪ್ಗಳು ಮಾಡಬೇಕು ಅಂದ್ರೂ ಅವರು ನೀನು ಫೈನಾನ್ಷಿಯಲ್ ನೀನು ನೀನು ಅಮೌಂಟೆಲ್ಲ ನೀನು ಕಲೆಕ್ಟ್ ಮಾಡಿಬಿಡು ಅಂತ ಹೇಳ್ತಾ ಇದ್ರು. ಯಾಕಂದರೆ ಕ್ಲಿಯರಾಗಿ ನಾನು ಅದನ್ನು ಲೆಕ್ಕ ಇಡ್ತಾ ಇದ್ದೆ ಅಂತ. ಅಂದರೆ ನನ್ನ ದುಡ್ಡನ್ನು ನಾನು ಖರ್ಚು ಮಾಡ್ಕೊಳ್ಳೋಕ್ಕೆ ಯಾರೇ ಆಗಲಿ, ನಿಮ್ಮ ದುಡ್ಡನ್ನು ನೀವು ಖರ್ಚು ಮಾಡ್ಕೊಳ್ಳೋಕೆ ಯೋಚನೆ ಮಾಡಬೇಡಿ, ನಿಮ್ಮಿಷ್ಟ ಅದು. ಆದರೆ ಬೇರೆಯವ್ರು ನಿಮ್ಮನ್ನು ನಂಬಿ ಇಟ್ಕೊಂಡಿರು ಅಂತ ಕೊಟ್ಟಿರ್ತಾರೆ, ಅಥವಾ ಆಮೇಲೆ ಕೊಡು ಅಂತ ಕೊಟ್ಟಿರ್ತಾರೆ, ಆಮೇಲೆ ಕೊಡತ್ತಾನೆ ಇವಾಗ ಹೆಂಗೋ ನೋಡೋಣ ಅಂತ ದಯವಿಟ್ಟು ಖರ್ಚು ಮಾಡಬೇಡಿ. Because ನೀವು ದುಡ್ಡು ಖರ್ಚು ಮಾಡ್ಬೋದು, ನೀವು ಒಳ್ಳೆ ಉದ್ದೇಶಕ್ಕೆ ಮಾಡ್ಬೋದು, ನೀವು ಅದನ್ನು ಹಾಳು ಮಾಡದೇ ಇರ್ಬೋದು. ಆದರೆ ನಿಮ್ಮ ನಂಬಿಕೆ ಹಾಳಾದರೆ ಅದನ್ನು ಮತ್ತೆ ಪಡ್ಕೊಳಕ್ಕಾಗಲ್ಲ. ನಿಮಗನ್ಸ್ಬೋದು, ಓ ನನ್ ನಾನು ಇವ್ರು ದುಡ್ಡು ಬಳಸ್ಕೊಂಡ್ಬಿಟ್ಟೆ, ಇವ್ರಿಗೆ ನಂಬಿಕೆ ಇಲ್ವಾ ನನ್ನ ಮೇಲೆ ಅಂತ. ನಂಬಿಕೆ ಅವರಿಗೆಲ್ಲ ಬರಬೇಕಾಗಿರೋದು, ನೀವು ನಂಬಿಕೆನ ಹಾಳು ಮಾಡ್ಕೊಬಾರ್ದು. ಅವ್ರು ನಾನು ನಾನು ನನ್ನ ನಂಬಿ ಅವರು ನನಗೆ ವ್ಯವಹಾರ ಕೊಟ್ಟಿದ್ದಾರೆ, ನಾನು ಈ ಥರ ಅವರಿಗೆ ಹೇಳ್ದೆ ಈ ಥರ ಮಾಡಿಬಿಟ್ನಲ್ಲ, ಅದು ಅದು ಹಾಳಾಗ್ಲಿಲ್ಲ ಅಂದ್ರೂ ಓಕೆ, ಅದು ಹಾಳಾಯ್ತು ಬಿಡ್ತು ಅಂತ ನಾನು ಹೇಳ್ತಿಲ್ಲ. ನನ್ನ ನಂಬಿ ಅವ್ರು ಇಷ್ಟು ಜವಾಬ್ದಾರಿ ಕೊಟ್ಟಿದ್ದಾರೆ, ನಾನು ಅದನ್ನ ಮಿಸ್ಯೂಸ್ ಮಾಡ್ಕೊಂಡ್ಬಿಟ್ನಲ್ಲ, ಖಂಡಿತ ಅವ್ರಿಗೆ ನೋವಾಗಿದೆ ಅನ್ನೋದನ್ನಾದ್ರೂ ನೀವು ಸೆನ್ಸ್ ಮಾಡಬೇಕು. ಅಷ್ಟಿಲ್ಲ ಅಂದ್ರೆ ಜೀವನದಲ್ಲಿ ಬುದ್ಧಿ ಕಲಿಯಲ್ಲ. ಸೊ ಹಾಗಾಗಿ ನಿಮಗೆ ಯಾರಾದ್ರೂ ವ್ಯವಹಾರಗಳನ್ನ ಕೊಡ್ತಾ ಇದ್ದಾರೆ ಸಂಬಂಧಗಳಲ್ಲಿ ಅಂದ್ರೆ ಅದನ್ನ ಬಹಳ ಕೇರ್ಫುಲ್ ಆಗಿ ಇಟ್ಕೊಳ್ಳಿ. ಅದಕ್ಕೆ ಹೇಳೋದು, ಸಂಬಂಧಗಳಲ್ಲಿ ಚೀಟಿ ವ್ಯವಹಾರಗಳು ಮಾಡಬೇಡಿ. ಸಂಬಂಧಗಳಲ್ಲಿ ಯಾವುದೇ ಆಗಿರ್ಬೋದು, ಸಿ ನಿಮಗೆ ಒಳ್ಳೇದಾ ಹೇಳಿ, ಸಜೆಸ್ಟ್ ಮಾಡಿ. ನಿಮ್ಮ ಕೈಯಲ್ಲಿ ಆಗತ್ತಾ ಮಾಡಿ, ನಿಮ್ಮ ಕೈಯಲ್ಲಿ ಆಗಲ್ವಾ ಬೌಂಡ್ರಿ ಕ್ರಾಸ್ ಮಾಡಬೇಡಿ. ನಿಮ್ಮ ಕೈಯಲ್ಲಿ ಯಾರಿಗೋ ನೀವು ಸಹಾಯ ಮಾಡ್ತೀರಾ, ಅವರಿಂದ ನಿಮ್ಗೆ ರಿಟರ್ನ್ ಬರಲ್ವಾ, ನಿಮ್ಮ ನಿಮ್ಗೆ ಅದನ್ನ ಬೇರ್ ಮಾಡೋ ಶಕ್ತಿ ಇದೆಯಾ ಮಾಡಿ, ಇಲ್ಲ ದಯವಿಟ್ಟು ಮಾಡಕ್ಕೆ ಹೋಗಬೇಡಿ. ಯಾಕಂದರೆ ಯಾಕೆ ಸಂಬಂಧಗಳಲ್ಲಿ ವ್ಯವಹಾರ ಮಾಡಬಾರ್ದು ಅಂತ ಹೇಳ್ತಾರೆ ಅಂದರೆ, ಸಂಬಂಧಗಳು ಹಾಳಾದರೆ ಜೋಡಿಸೋದು ತುಂಬ ಕಷ್ಟ. ದೂರದ ವ್ಯಕ್ತಿ ಆದರೆ ಹೇಗೋ ಬಿಟ್ಬಿಡ್ಬೋದು, ಆದರೆ ಹತ್ರದಲ್ಲಿರೋರು ಮಾಡಿದಾಗ ಅದು ತುಂಬ ಕೊರೆಯುತ್ತೆ. ಹಾಗಾಗಿ ನಿಮ್ಮನ್ನು ನಂಬಿ ಯಾರಾದರೂ ವ್ಯವಹಾರನ ನಿಮ್ಮ ಜೊತೆ ಮಾಡೋಕ್ಕೆ ಬಯಸ್ತಾ ಇದ್ದಾರೆ ಅಂದರೆ ಫಸ್ಟು ಅವರ ನಂಬಿಕೆನ ಗಳಿಸಿ. ಒಂದು ವಿಷಯ ಏನಂದರೆ, ಈವನ್ ನನ್ನ ನನ್ನ ನಾನು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ನನಗೆ ಗೊತ್ತಿಲ್ಲ ನನಗೆ ಸಿಗೋರು ಅಂಥವ್ರೇನಾ ಅಂತ. ನಾನು ಯಾರ್ದೂ ಹಂಗೆ ಮಾಡಲ್ಲ, ಭಾಳ ಕೇರ್ಫುಲ್ಲಾಗಿ ಇಟ್ಕೊಳ್ತೀನಿ. ಬಟ್ ನನ್ನ ಅಮೌಂಟನ್ನ ಎಲ್ಲರೂ ಪರವಾಗಿಲ್ಲ ಅನ್ನೋ ಥರ ತಗೊಳ್ತಾರಲ್ಲ ಅಂತ ಒಂದೊಂದ್ಸಲ ಅನ್ಸುತ್ತೆ ನನಗೆ. ಸೊ ಈ ವಿಚಾರದಲ್ಲಿ ನಾನು ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂತ ನನಗೂ ಅನಿಸಿದೆ ಎಷ್ಟೋ ಸಲ. Because ಎಲ್ಲರೂ ಹಾಗೆ ಮಾಡ್ತಾ, ಸುಮಾರು ಜನ ನನಗೆ ಹಾಗೆ ಮಾಡಿರೋದು, ಪರವಾಗಿಲ್ಲ ಆಮೇಲೆ ಥರ ಅಲ್ವಾ ಅಂದ್ಕೊಂಡು ಈ ಥರ ಮಾಡ್ತಾರೆ. ಬಟ್ ನೋ, ದಯವಿಟ್ಟು ವ್ಯವಹಾರದಲ್ಲಿ ನಿಮ್ಮ ಒಂದ್ಸಲ ನಂಬಿಕೆ ಹಾಳು ಮಾಡ್ಕೊಂಡ್ರೆ, ಈಗ ನನಗೆ ತುಂಬ ಹತ್ತಿರದಲ್ಲಿರುವಂಥವ್ರು ಮನಿ ವಿಚಾರದಲ್ಲಿ ಹಾಗೆ ಮಾಡಿದ್ರು. ಈಗ ರೀಸೆಂಟಾಗಿ ಅವ್ರು ನನ್ನ ಜೊತೆ ಮತ್ತೆ ವಾಪಸ್ ಬರ್ತೀನಿ ಅಂದರು ನಾನು ತಗೊಳ್ಳಲ್ಲ, ಚಾನ್ಸೇ ಇಲ್ಲ. ಯಾಕೆ ಅಷ್ಟೆ, ಒಂದ್ಸಲ ನಂಬಿಕೆ ಹೋದ್ರೆ ಅನ್ಕೋಬೋದು, ಓ ಏನು ಒಂದ್ಸಲ ನಂಬಿಕೆ ಹೋಗಿದೆ ಮತ್ತೆ ಹಾಗೆ ಮಾಡ್ತೀನ ನಾನು ಅಂತ. ನೀವು ಯಾಕೆ ಫಸ್ಟ್ ಮಾಡಿದ್ರಿ ಅಲ್ವಾ? ಸೊ ನಾವು ಯಾವಾಗಲೂ ಹಾಗೇನೆ, ನಮ್ಮ ಕಡೆಯಿಂದ ಏನು ತಪ್ಪಾಗಿದೆ, ನನ್ನ ಕಡೆಯಿಂದ ಏನು ತಪ್ಪಾಗಿದೆ, ಅವ್ರ ಮನಸ್ಸು ನೋವು ಮಾಡೋಕ್ಕೆ ನಾನಿವತ್ತು ವ್ಯವಹಾರ ನನ್ನ ಜೊತೆ ಅವ್ರ ವ್ಯವಹಾರ ಮಾಡೋಕ್ಕೆ ಭಯ ಪಡ್ತಿದ್ದಾರೆ ಅಂದರೆ ನನ್ನ ಮಿಸ್ಟೇಕ್ ಏನು ಅಂತ ನಾನು ನೋಡಲ್ಲ, ಅವ್ರ ಮಿಸ್ಟೇಕ್ ಏನು ಅಂತಲೇ ನೋಡ್ತೀನಿ. ಸೊ ಹಾಗಾಗಿ ದಯವಿಟ್ಟು ವ್ಯವಹಾರ ಅಂದಾಗ ಸಂಬಂಧಗಳಲ್ಲಿ ಕೇರ್ಫುಲ್ ಆಗಿರಿ. ಯಾವುದೇ ಸಂ ಯಾವುದೇ ವಿಚಾರ ಆಗಿರಲಿ, ನಿಮಗೆ ಒಂದು ವಿಚಾರ ನೋವಾಗತ್ತೆ ಅಲ್ವಾ ಕೆಲವೊಂದು ಟೈಮ್ ಆ ಥರ ನಿಮಗೆ ಗೊತ್ತಿಲ್ಲದೆ ನಡೆದಾಗ. ಹಾಗೆ ನಿಮಗೆ ಯಾರಾದ್ರು ಸುಳ್ಳು ಹೇಳಿದ್ರೆ ನಿಮ್ಗೆ ಹೆಂಗೆ ನೋವಾಗತ್ತೋ, ನೀವು ಬೇರೆಯವ್ರಿಗೆ ಸುಳ್ಳು ಹೇಳಿದ್ ಗೊತ್ತಾದರೆ ಅವ್ರಿಗೂ ನೋವಾಗುತ್ತೆ. ಹಾಗಾಗಿ ಸಂಬಂಧಗಳಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ಫಸ್ಟು ನಂಬಿಕೆನ ಕ್ರಿಯೇಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ವ್ಯವಹಾರ ಮಾಡಲೇಬೇಡಿ, ನಿಮ್ಗೆ ಆ ನಂಬಿಕೆ ಉಳಿಸ್ಕೊಳಕ್ಕಾಗಲಿಲ್ಲ ಅಂತ ಅಂದರೆ ಅನ್ನೋದು ಈ ಚಾಪ್ಟರಲ್ಲಿ ಹೇಳ್ತಾ ಇರೋದು. ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ಯೋಚನೆ ಮಾಡಿ, ಯಾರ್ಯಾರಿಗೆ ನಿಮ್ಮ ಸಂಬಂಧಗಳಲ್ಲಿ ವ್ಯವಹಾರ ಮಾಡಿ, ಹೌದು ಮ್ಯಾಮ್ ಸಂಬಂಧದಲ್ಲಿ ವ್ಯವಹಾರ ಮಾಡಿ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ, ಯೋಚನೆ ಮಾಡಿ. ಹಾಗೆ ಯಾರೋ ಸಂಬಂಧದಲ್ಲಿ ನಿಮಗೆ ಸಾಲ ಕೊಟ್ಟಿದ್ದಾರೆ, ನೀವು ವಾಪಸ್ ಅವ್ರಿಗೆ ಕೊಡೋಕ್ಕಾಗಿಲ್ಲ ಅಂತ ಹೇಳಿ ನೀವು ಸಂಬಂಧಗಳನ್ನ ಬೈಬೇಡಿ. ಓಕೆ, ಕೊಟ್ಟಿದ್ದಾರೆ ನಿಮಗೆ, ನೀವು ಆ ಟೈಮಲ್ಲಿ ಕೊಡೋಕ್ಕಾಗಿಲ್ಲ ಅಂತ ಅಂದರೆ ಅದು ನಿಮ್ಮ ಪ್ರಾಬ್ಲಮ್. ಹೌದು, ಅವ್ರು ನನ್ನ ನಂಬಿ ಕೊಟ್ಟರು, ನನ್ನ ಸಂಬಂಧಿಕರು ಕೊಟ್ಟರು, ಬಟ್ ನಾನು ಆ ಟೈಮಲ್ಲಿ ಕೊಡದೇ ಇದ್ದಿದ್ದಕ್ಕೆ ಅವ್ರು ಆ ಥರ ಬಿಹೇವ್ ಮಾಡ್ತಿದ್ದಾರೆ ಅಂತ ನೋಡಿ ಹೊರ್ತು ಅಪ್ಪ ಸಂಬಂಧಗಳಲ್ಲಿ ಅದಕ್ಕೆ ವ್ಯವಹಾರ ಮಾಡಬಾರ್ದು, ಪ್ರಾಣ ತಿಂತಾರೆ ಅಂತ ಅನ್ಬೇಡಿ. ಆ ಟೈಮಲ್ಲಿ ಸಹಾಯ ಮಾಡಿದ್ದಾರೆ, ನೀವು ವಾಪಸ್ ಅವ್ರಿಗೆ ಕೊಡಬೇಕಾಗಿರೋ ಟೈಮಲ್ಲಿ ಅವ್ರ ರೈಟ್ ಟೈಮಲ್ಲಿ ನೀವು ಕೊಡದೇ ಇದ್ದಿದ್ದಕ್ಕೆ ನೀವು ಬೈಸ್ಕೋತಾ ಇದ್ದೀರಾ ಹೊರತು ಅವರಿಂದ ಅಲ್ಲ. ಸೊ ಇವೆಲ್ಲ ಸ್ವಲ್ಪ ನೋಡಬೇಕು, ಬೇರೆಯವ್ರನ್ನ ದೂರಕ್ಕಿಂತ ಮುಂಚೆ, ಬ್ಲೇಮ್ ಮಾಡೋಕ್ಕಿಂತ ಮುಂಚೆ ನನ್ನ ಕಡೆ ಮಿಸ್ಟೇಕ್ ಏನಿದೆ ಅಂತ ಹೇಳಿ. ಸೊ ಹಾಗಾಗಿ ಸಂಬಂಧಗಳಲ್ಲಿ ನಂಬಿಕೆ ತುಂಬ ಮುಖ್ಯ. ಇದು ಬರೀ ಸಂಬಂಧನ ಉಳಿಸ್ಕೊಳ್ಳೋದ್ರಲ್ಲ, ಸಂಬಂಧದಲ್ಲಿ ವ್ಯವಹಾರ ಮಾಡಬೇಕು ಅಂದರೂ ಕೂಡ ಇದು ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. Thank you.